ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Welcome to our YouTube channel. ಮನ ತುಂಬಿದ ಮಡದಿ, ಲೇಖಕಿ ಎಂ ಕೆ ಇಂದಿರಾ, ಸಂಚಿಕೆ ಮೂರು. ಈಗ ಸ್ವಲ್ಪ ಸಮಾಧಾನವಾಗಿರಬಹುದು ಎಂದುಕೊಂಡರೋ ಏನೋ. ಹ್ಞೂ, ಬೇರೆ ಏನು ಕೆಲಸ ಇಲ್ಲದೆ ಇದ್ರೆ ಗಾಲಿ ಮಾಡು. ಅವಳೆಲ್ಲಿ ಹೋದ್ಲು? ಅಷ್ಟು ದ್ರಾಕ್ಷಿ ಗೇರು ಸೊಪ್ಪು ಬಿಡಿಸಿ ಕೊಟ್ಟಿದ್ರೆ ಆಗ್ತಿತ್ತು. ಇದನ್ನು ಹೆಚ್ಚಿಟ್ಟು ನಾನೇ ಬಿಡಿಸಿಕೊಳ್ತೀನಮ್ಮ. ಆದರೆ ಆ ಶ್ಯಾಮಾಗೆ ಸ್ವಲ್ಪ ಹೇಳಬೇಕಮ್ಮ. ಏನು ಹೇಳಬೇಕೆ? ಈಗಲೇ ಈ ವಿಷಯನ ಯಾರಿಗೂ ಹೇಳಬೇಡ ಅಂತ. ಅಷ್ಟೇ ತಾನೇ, ನಾ ಹೇಳ್ತೀನಿ ಬಿಡು. ಮಧ್ಯಾಹ್ನ ಊಟವಾದ ಮೇಲೆ ಮನೆಯಲ್ಲಿ ಸಡಗರವಿದ್ದಿತು. ಶ್ಯಾಮಾಗೆ ಹಿಂದಿನ ದಿನವೇ ವಿಷಯ ತಿಳಿದಿದ್ದರಿಂದ ಅವಳಾಗಲೇ ದಾಂಧಲೆ ನಡೆಸಿದ್ದಳು. ನನ್ನ ಮುಖ ನೋಡಿ ಕುಲು ಕುಲು ನಗುತ್ತಾ ರಮೇಶನ ಗಲ್ಲ ಹಿಡಿದು ಹೇಳಿದಳು, ರಾಮಕ್ಕ ನಮ್ಮನೆಗೆ ರಾಯರು ಬರ್ತಾರಪ್ಪ ಇವತ್ತು, ಅದಕ್ಕೆ ಯಾರೋ ಒಬ್ಬರಿಗೆ ತುಂಬ ಜಂಬ. ರಮೇಶನಿಗೆ ವ್ಯಂಗ್ಯ ಅರ್ಥವಾಗಲಿಲ್ಲವಾದರೂ ಆ ದಿನ ಮನೆಗೆ ಯಾರೋ ಬರುತ್ತಾರೆಂದು ಗೊತ್ತಿತ್ತು. ಅಡುಗೆ ಮನೆಯ ತಯಾರಿ ನೋಡಿ ಅವರು ಅಮ್ಮನೊಡನೆ ಕೇಳಿ ತಿಳಿದಿದ್ದ. ತುಂಬ ನೆಂಟರು ಬರ್ತಾರೆ, ನೀ ಆಗ ಗಲಾಟೆ ಮಾಡಬಾರ್ದು ಎಂದು ಅಮ್ಮ ಎಚ್ಚರಿಕೆ ಹೇಳಿದ್ದರು. ದುಡ್ಡು ಕೇಳುವವರು ಬರುತ್ತಾರಾದ್ರಿಂದ ಇಲ್ಲದ ಮೇಜವಾನಿ ಏಕೆ ಮಾಡಬೇಕೆಂದು ಮನಸ್ಸು ಮೊಂಡು ಹಿಡಿದಿದ್ದರೂ ಮತ್ತೊಂದು ಗಳಿಗೆಗೆ ಛೇ, ಇನ್ನೊಬ್ಬರಿಗಾಗಿ ನಮ್ಮ ನಿಜಗುಣ ಏಕೆ ಬಿಡಬೇಕು ಎಂದು ಮತ್ತೊಂದು ವಿವೇಕ ಎಚ್ಚರಿಸಿತು. ಶ್ಯಾಮಲ ರಾಯರು ಬರುತ್ತಾರೆಂದು ಹೇಳಿದ್ದರಿಂದ ರಮೇಶ ಕೇಳಿದ, ಯಾವ ರಾಯರು ಬರ್ತಾರೆ ಶ್ಯಾಮಕ್ಕ? ಸುಂದರ ರಾಯರು ಬರ್ತಾರೆ ಮರಿ. ಅವಳು ನನ್ನ ಕಡೆ ಕಣ್ಣು ಮಿಟುಕಿಸಿ ಹೇಳಿದಳು. ಯಾತಕ್ಕೆ ಬರ್ತಾರೆ? ನಿಂಗೆ ಭಾವ ಆಗೋಕೆ. ಏ, ನಮ್ಮನೇಲಿ ಹೇಮಕ್ಕನ ಭಾವ ಬಂದಿದ್ದಾರಲ್ವೇ, ಮತ್ತ್ಯಾಕೆ ಬರ್ತಾರೆ? ನನಗೀಗ ಆ ಶ್ಯಾಮಲನ ಮೇಲೆ ಸಿಟ್ಟು ಬಂದಿತ್ತು, ರೇಗಿದೆ. ಶ್ಯಾಮಲ, ತಿಳಿಯದ ಮಕ್ಕಳೆದುರಿಗೆ ಹಾಗೆಲ್ಲ ಹೇಳ್ಕೊಡ್ಬಾರ್ದು. ಅವನಿಗೇನು ತಿಳಿಯುತ್ತೆ? ಬಂದ ಕೂಡಲೇ ಅವನು ಹಾಗೆ ಕರೆದ್ಬಿಟ್ರೆ ಅವರೆಲ್ಲ ಏನು ಅನ್ಕೋತಾರೆ? ಇವತ್ತೊಂದಿನ ನೀ ಸ್ವಲ್ಪ ಬಾಯಿ ಮುಚ್ಕೊಂಡಿರು ನೋಡೋಣ. ಬಂದೋರೆದ್ರಿಗೆಲ್ಲ ಚಲ್ಚಲ್ಲ ಆಡಬೇಡ. ಕೂಡಲೇ ಅವಳೊಂದು ಬಾಣ ಬಿಟ್ಟೇ ಬಿಟ್ಟಳು. ನಿಂಗಷ್ಟು ಇಷ್ಟ ಇಲ್ದಿದ್ರೆ ಬಿಡಮ್ಮ, ನಾ ಮನೆಯಲ್ಲೇ ಇರಲ್ಲ. ಅವರು ಬರೋ ಹೊತ್ತಿಗೆ ಎಲ್ಲಾದರೂ ಹೋಗಿರ್ತೀನಿ. ಅವರೆಲ್ಲ ಹೊರಟ ಮೇಲೆ ಬರ್ತೀನಿ ಮನೆಗೆ, ಸರಿ ಎಂದಳು. ನನಗೆ ದಿಗಿಲಾಯಿತು. ಇವಳೆಲ್ಲೋ ಶನಿ ಎಂದು ಮನದಲ್ಲೇ ಬೈದುಕೊಂಡೆ. ಅವರೆಲ್ಲ ಬರುವ ವೇಳೆಗೆ ಇವಳೆಲ್ಲಾದರೂ ಎದ್ದು ಬಿಟ್ರೆ ಬಂದವರಿಗೆ ಸರಬರಾಜಿಗೆ ನಾನೇ ನಿಂತುಕೊಳ್ಳಬೇಕಾದೀತು. ಅದೆಲ್ಲಿಯ ಫಜೀತಿ, ಈ ಮಹರಾಯಿತಿಯ ಕೈಲಿ ಹೇಗೆ ಮಾತಾಡಿದರೂ ಕಷ್ಟ. ನಾನು ಸ್ವಲ್ಪ ಮೆತ್ತಗಾಗಿ ಹೇಳಿದೆ, ಅಲ್ವೇ ಶ್ಯಾಮ, ನಿನಗೆ ಸ್ವಲ್ಪವಾದರೂ ತಿಳಿಯೋದಿಲ್ವೇನೆ? ಮದುವೆ ಆಗುತ್ತೋ ಬಿಡುತ್ತೋ ಯಾರಿಗೊತ್ತು? ಊರಿಗೆ ಮುಂಚೆನೇ ನೀ ಯಾರನ್ನಾದರೂ ಭಾವ ಅಂತ ಕರೆದ್ರೆ ಚಂದ ಏನೇ? ಮದುವೆ ಆದಮೇಲೆ ಧಾರಾಳವಾಗಿ ಕರಿ, ಯಾರು ಬೇಡ ಅಂತಾರೆ? ಸದ್ಯ ನೀ ಎಲ್ಲೂ ಹೋಗಬೇಡಮ್ಮ, ಈಗ ಅಷ್ಟೊಂದು ಕೆಲಸ ಇದೆ ಇಲ್ಲಿ.
ಅದೇ ಮತ್ತೆ, ಕೆಲಸ ಮಾಡೋಕೆ ಮಾತ್ರ ನಾನು ಬೇಕು, ಭಾವ ಅಂತ ಕರಿಬಾರ್ದು ಅಲ್ವೇನೆ? ನನಗೆಲ್ಲ ಗೊತ್ತು ಅಮ್ಮ ಅವರೇ, ನಿಮ್ಮದೆಲ್ಲ ಢೋಂಗಿ ಇರಲಿ, ಸಂಜೆ ಹೇಳ್ತೀನಿ ಉತ್ತರ ಎನ್ನುತ್ತಾ ಅವಳು ಕುರ್ಚಿಗಳನ್ನು ಅತ್ತಿಂದಿತ್ತ ಬದಲಾಯಿಸುತ್ತಾ ಧಾವಣಿ ಸಿಕ್ಕಿಸಿ ಏನೇನೋ ಕಾರ್ಬಾರು ನಡೆಸಿದಳು. ನಾಲ್ಕು ಗಂಟೆಗೆ ಅಮ್ಮನ ತಯಾರಿ, ಶ್ಯಾಮಲಾನ ತಯಾರಿ ಎರಡೂ ಮುಗಿಯಿತು. ಅವಳು ತಾನು ಅಲಂಕರಿಸಿಕೊಂಡು ರಮೇಶನಿಗೂ ಡ್ರೆಸ್ ಮಾಡಿದಳು. ನಾನು ಜಡೆ ಹೆಣೆದುಕೊಂಡು ಮುಡಿ ತುಂಬ ಕನಕಾಂಬರ ಮುಡಿದೆ. ಕನ್ನಡಿಯ ಮುಂದೆ ನಿಂತು ಕುಂಕುಮವಿಟ್ಟುಕೊಳ್ಳುವಾಗ ಶ್ಯಾಮ ಗಂಭೀರವಾಗಿ ನನ್ನ ಪಕ್ಕದಲ್ಲಿ ನಿಂತು ಎರಡೂ ಕೈಗಳನ್ನು ಸೊಂಟದ ಮೇಲಿಟ್ಟು ಅಡಿಯಿಂದ ಮುಡಿಯವರೆಗೂ ನನ್ನನ್ನು ನೋಡಿ ಹುಬ್ಬು ಹಾರಿಸಿದಳು. ಮದುವೆ ಬೇಡ ಎನ್ನುತ್ತಿದ್ದವಳು ಎಷ್ಟು ಶೃಂಗಾರವಾಗಿದ್ದಾಳೆ ಎನ್ನುವಂತಿತ್ತು ಅವಳ ನೋಟ. ನನಗೆ ನಾಚಿಕೆ ಎನಿಸಿತು. ಹೋಗೆ ಆಚೆಗೆ, ನಾ ಸೀರೆ ಉಟ್ಕೋಬೇಕು. ಯಾವ ಸೀರೆ ಉಟ್ಕೋತಿ ನೋಡೋಣ ಅಂತಾನೇ ಬಂದದ್ದು, ಉಟ್ಕೊಂಡ್ಮೇಲೆ ತಾನೇ ಕಾಣತ್ತೆ. ಇಲ್ಲ ರೀ, ನಮ್ಮನೆ ಸೀರೆ ಎಲ್ಲ ನಾನು ನೋಡಿದ್ದೀನಿ, ಸೆಲೆಕ್ಟ್ ಯಾವುದು ಅಂತ ನೋಡಿದೆ ಅಷ್ಟೆ, ಗೊತ್ತಾಯಿತು ಹೊರಡೆ. ಭಿನ್ನಾಣಗೈಯುತ್ತಾ ಹೊರಗಡೆ ಹಾರಿದಳು. ನಾನು ಸ್ಟ್ಯಾಂಡಿನ ಮೇಲೆ ತೆಗೆದಿಟ್ಟುಕೊಂಡಿದ್ದ ಸೀರೆಯನ್ನು ನೋಡಿ ಅವಳು ಹೇಳಿದಳು. ನಾನು ರೂಮಿನ ಬಾಗಿಲು ಮುಚ್ಚಿ ನನಗೆ ಅತ್ಯಂತ ಪ್ರಿಯವಾದ ಸಾಗರವರ್ಣದ ಗಿರಿಯಂಚಿನ ಸೀರೆಯನ್ನು ಬಹಳ ಎಚ್ಚರಿಕೆಯಿಂದ ಉಟ್ಟೆ. ಚಂದನ ವರ್ಣದ ಚೋಲಿ ತೊಟ್ಟೆ. ಮತ್ತೆ ಕನ್ನಡಿಯ ಮುಂದೆ ಕುಳಿತೆ. ಅವರ ಮುಂದೆ ಪ್ರದರ್ಶನಕ್ಕೆ ಕುಳಿತುಕೊಳ್ಳಬಾರದೆಂದು ಉಪದೇಶಿಸಿದ ನನ್ನ ಮನಸ್ಸಿಗೆ ತಿಳಿಯದಂತೆ ನಾನು ಚೆನ್ನಾಗಿ ಅಲಂಕರಿಸಿಕೊಂಡೆ. ನನ್ನ ಜಂಬವನ್ನು ನೋಡಿ ನಾನೇ ಬೆರಗಾದೆ. ಯಾರಿಗಾಗಿ ಈ ಅಲಂಕಾರಗಳೆಲ್ಲ? ಎರಡು ಸಾವಿರ ಕೇಳುತ್ತಿರುವ ಆ ಸುಂದರನಿಗಾಗಿ ಅಲ್ಲವೇ? ಥೂ, ಹೆಣ್ಣು ಜನ್ಮವೇ! ಪುರುಷರಿಗಾಗಿ ನಾವು ಇದೆಲ್ಲ ನಾಟಕ ಮಾಡಬೇಕು. ಕೊನೆಗೆ ನಮ್ಮ ಪಾಡು ಏನೋ? ಯಾರು ಮಾಡಿಟ್ಟರು ಈ ಸಂಪ್ರದಾಯಗಳನ್ನೆಲ್ಲ? ಹೀಗೆ ಯೋಚಿಸುತ್ತಲೇ ನಾನು ಮತ್ತೊಮ್ಮೆ ಜಾಸ್ಮಿನ್ ಪೌಡರ್ ಲೇಪಿಸಿಕೊಂಡೆ. ಅಷ್ಟರಲ್ಲಿ ದಡಬಡ ಬಾಗಿಲು ಬಡಿದ ಶಬ್ದ. ಥೂ, ಬಂದಳು ಮತ್ತೆ ಎಂದುಕೊಂಡು ಬಾಗಿಲು ತೆರೆದೆ. ರಮೇಶ ಹಲ್ಲು ಕಿರಿದು ನನ್ನನ್ನು ನೋಡಿದ. ನನಗೆ ತುಂಬ ಸಂತೋಷವಾಯಿತು. ಅವನನ್ನು ಎತ್ತಿಕೊಂಡು ಬಹಳ ಮುದ್ದಾಡಿದೆ. ಅವನು ಮನೆಗೆ ಒಬ್ಬನೇ ಗಂಡು ಮಗು, ಆದ್ದರಿಂದ ಎಲ್ಲರಿಗೂ ಮುದ್ದು. ಇತ್ತೀಚೆಗೆ ಕೆಲವು ದಿನಗಳಿಂದ ನಾನು ಅವನನ್ನು ಮುದ್ದು ಮಾಡಿರಲಿಲ್ಲ. ಈಗ ನನ್ನ ಚರಿಯೇ ನನಗೆ ತಿಳಿದಿರಲಿಲ್ಲ. ಅವನಿಗೆ ಆಶ್ಚರ್ಯವಾಗಿ ಮುಖ ನೋಡಿದ. ಭಾರಿ ಖುಷಿ ಶ್ಯಾಮಲೆಯ ಧ್ವನಿ. ನಾನು ನಾಚಿಕೆಯಿಂದ ಅವನನ್ನು ಕೆಳಗಿಳಿಸಿದೆ. ಮೆಲ್ಲನೆ ಅಡುಗೆ ಮನೆಗೆ ಹೋದೆ. ಅಲ್ಲಿ ದೇವರ ಮುಂದೆ ಹಣ್ಣು, ಹೂವು ಇತ್ಯಾದಿ ಮಂಗಳ ದ್ರವ್ಯಗಳು ವಿರಾಜಿಸುತ್ತಿದ್ದವು. ಬೆಳ್ಳಿಯ ನೀಲಾಂಜನದಲ್ಲಿ ತುಪ್ಪದ ಬತ್ತಿ ಕುಳಿತಿತ್ತು. ಕೇಸರಿ ಬಾತಿನ ವಾಸನೆ ನಾಲಿಗೆಯಲ್ಲಿ ನೀರು ತಂದಿತ್ತು. ಮದುವೆಯ ವಿಷಯಕ್ಕೆ ಜಿಗುಪ್ಸೆಗೊಂಡಿದ್ದ ನನ್ನ ಮನಸ್ಸು ಈಗ ತಾನಾಗಿಯೇ ಇವುಗಳನ್ನೆಲ್ಲ ಆನಂದದಿಂದ ಸ್ವಾಗತಿಸಿತು. ಈ ಮದುವೆ ತಪ್ಪುವುದಿಲ್ಲ ಎಂದು ಅಂತರಾತ್ಮ ಸಾಕ್ಷಿ ನುಡಿಯಿತು.
ನನ್ನ ಸೀರೆಯ ಮಧ್ಯೆ ಸೆಂಟ್ ಕಾರ್ಡ್ ಇಟ್ಟಿದ್ದರಿಂದ ನಾನು ಓಡಾಡಿದಲ್ಲೆಲ್ಲ ಸುವಾಸನೆ ಹರಡುವುದು. ವಾಸನೆ ಶಬ್ದ ಎರಡರ ಸುಳು ತಿಳಿದು ಅಮ್ಮ ತಿರುಗಿ ನೋಡಿದರು. ಅವರ ಮುಖದ ಮೇಲೆ ಮೃದು ನಗೆ ತೃಪ್ತಿ ಹರಿದಾಡಿತು. ಮದುವೆ ಬೇಡ ಎಂದು ಅಳುತ್ತಿದ್ದವಳು ಎಷ್ಟು ಸಿಂಗಾರವಾಗಿದ್ದಾಳೆ ಎಂಬ ಭಾವವಿತ್ತು ಅವರ ನಗೆಯಲ್ಲಿ. ನಾನು ಅವರಿಗೆ ಮುಖ ತೋರಿಸಲಾರದೆ ಅತ್ತ ತಿರುಗಿದೆ. ಅವರು ಸುಮ್ಮನೆ ಕೇಳಿದರು, ಮುಗೀತಾ ನಿನ್ನ ಅಲಂಕಾರ? ನಾನು ಉತ್ತರವಾಗಿ ನಕ್ಕೆ ಅಷ್ಟೆ. ಅವರಿಗೆ ಸಮಾಧಾನವಾಯಿತು. ಅಣ್ಣ ಇಸ್ತ್ರಿ ಶರ್ಟು ಹಾಕಿ ಶಲ್ಯ ಹೊದ್ದು ಗಳಿಗೆಗೊಮ್ಮೆ ಗಡಿಯಾರ ನೋಡುವರು. ನಾನು ಆಗ ಗಡಿಯಾರ ನೋಡಿದೆ. ಐದಕ್ಕೆ ಹತ್ತು ನಿಮಿಷವಿದೆ. ನನ್ನ ಎದೆ ಹೊಸ ರೀತಿಯಲ್ಲಿ ಢವ ಢವ ಮಾಡಿತು. ಯಾರೆದುರಿಗೂ ನಿಲ್ಲಲಾರೆ. ರೂಮಿಗೆ ಹೋಗಿ ಬಾಗಿಲು ಮುಂದೆ ಮಾಡಿ ಕನ್ನಡಿಯ ಮುಂದೆ ನಿಂತೆ. ಮುಂದಲೆಯ ಮೇಲೆ ನಸು ಬೆವರು ಮೂಡಿತು. ನನ್ನ ಮುತ್ತಿನ ಬಣ್ಣ ಗುಲಾಬಿ ಬಣ್ಣವಾಗಿದೆ. ಹಗುರವಾಗಿ ಕರವಸ್ತ್ರದಿಂದ ಮುಖ ಒರೆಸಿಕೊಂಡೆ. ಎಡಗೆನ್ನೆಯ ಮೇಲಿನ ಮಚ್ಚೆ ದೃಷ್ಟಿಯ ಬೊಟ್ಟಿನಂತೆ ಕುಳಿತಿದೆ. ನನ್ನ ಗೆಳತಿಯರು ಆ ಮಚ್ಚೆ ವಿಷಯವಾಗಿ ಒಂದು ಇತಿಹಾಸವನ್ನೇ ಹರಡಿದ್ದಾರೆ. ಅದು ಅದೃಷ್ಟದ ಚಿಹ್ನೆ ಎಂದು ಭಾರತೀಯ ಹೇಳಿಕೆ. ಸರಸಿ ಹೇಳಿದ್ಲು ಪ್ರೇಮದ ಚಿಹ್ನೆ ಎಂದು. ಲಜ್ಜೆಗೇಡಿ ಆದ ಸಲೀಲಾ ಹೇಳುವಳು ಕಿಸ್ ಮಾರ್ಕ್ ಎಂದು. ಒಂದು ದಿನ ನನಗೆ ಸಿಟ್ಟು ಬಂದು ಅವಳನ್ನು ಹೊಡೆಯಲು ಅಟ್ಟಿಸಿಕೊಂಡು ಹೋದೆ. ಅವಳು ಕಾಲೇಜಿನ ಕಾಂಪೌಂಡ್ನ ಮೇಲೆ ಹತ್ತಿ ನಿಂತು, ನಿಂಗೆ ಮೂರೊತ್ತು ಮುತ್ತಿಡೋ ಗಂಡನೇ ಬರ್ತಾನೆ ಎಂದು ಗಟ್ಟಿಯಾಗಿ ಹೇಳಿ ರಸ್ತೆಗೆ ಓಡಿ ಹೋದಳು. ಹುಡುಗಿಯರೆಲ್ಲ ನನ್ನ ಸುತ್ತ ಚಪ್ಪಾಳೆ ತಟ್ಟಿ ನಕ್ಕು ಕುಣಿದಾಯಿತು. ನಾನು ಮುಖದಲ್ಲಿ ಅಳುತ್ತಾ ಮನದಲ್ಲಿ ನಗುತ್ತಾ ಮನೆಗೆ ಬಂದೆ. ನಾನು ಈ ಭಾವನಾಲೋಕದಲ್ಲಿರುವಾಗಲೇ ಮನೆಯ ಮುಂದೆ ಟ್ಯಾಕ್ಸಿಯ ಹಾರನ್ ಕೇಳಿಸಿತು. ನಾನು ಮೆಟ್ಟಿ ಬಿದ್ದು ಹಿಂದಿರುಗಿದರೆ ಬಾಗಿಲಲ್ಲಿ ಶ್ಯಾಮ ಒಯ್ಯಾರದಲ್ಲಿ ನಿಂತು, ಬಂದ್ರಾಮ ರಾಯರು ಎಂದು ಬಿನ್ನೈಸಿದಳು. ನಾನು ಅವಳನ್ನು ಸರಕ್ಕನೆ ಹೊರಗಡೆ ತಳ್ಳಿ ಬಾಗಿಲು ಬೋಲ್ಟು ಹಾಕಿಕೊಂಡೆ. ಎಂದೂ ಅನುಭವಿಸದ ಸಂತಸದ ತನುವಿನಲ್ಲಿ ಹಂಸ ಗಮನದಿಂದ ಕಿಟಕಿಯ ಬಳಿ ಬಂದು ನಿಂತು ಹೊರಗಿನ ಸಂಭಾಷಣೆಗೆ ಕಿವಿ ಆಡಿಸಿದೆ. ಮೊದಲು ಕೇಳಿದ್ದು ಸೂರಪ್ಪನವರ ಉಪಚಾರ. ಹೀಗೆ ಬನ್ನಿ ಸುಬ್ಬರಾಯರೇ, ಬನ್ನಿ ಮಾ, ಬೂಟು ಚಪ್ಪಲಿಗಳ ತೊಟಪಟ. ಅಮ್ಮನ ಧ್ವನಿ, ಬನ್ನಿ ಬನಶಂಕರಮ್ಮನವರೇ, ಬನ್ನಿ ಮಾ, ಬಾ ಮಗು ಈ ಕಡೆ ಒಳಗೆ ಬನ್ನಿ, ಹೀಗೆ ದಯಮಾಡಿಸಬೇಕು ತಂದೆಯವರ ಧ್ವನಿ. ಬಾಪಾ ಸುಂದ್ರ, ಈ ಕಡೆ ಬಾ. ಶಿವು, ಈ ಅಳಿಯ ಮಹಾ ಸಂಕೋಚ ಪ್ರಕೃತಿಯೋನಪ್ಪ. ಸೂರಪ್ಪನವರ ಜಂಬ. ಎರಡು ಸಾವಿರ ಕೇಳೋಕೆ ಎಳ್ಳಷ್ಟು ಜಂಬ ಇಲ್ಲ. ನಾನು ಮನದಲ್ಲೇ ಗೊಣಗಿದೆ. ಊಟದ ಮನೆಯಲ್ಲಿ ಹೆಂಗಸರೆಲ್ಲ ಕುಳಿತರು. ಅವರ ಮಾತು ನನಗೆ ಕೇಳಿಸುತ್ತಿರಲಿಲ್ಲ. ಗಂಡಸರು ಮೂರು ಜನರು ಮಾತಾಡುತ್ತಿದ್ದರು. ಈಗ ನನಗೆ ಬಾಕಿಯವರ ಮಾತಿನ ಕಡೆ ಗಮನವಿರಲಿಲ್ಲ. ಸದ್ದಿಲ್ಲದೆ ಎರಡು ಸಾವಿರ ಕೇಳಿದ ಆ ಚೆಲುವ ಚೆನ್ನಿಗರಾಯನ ಶುಕವಾಣಿಯನ್ನು ಕೇಳಲು ನನ್ನ ಕಿವಿ ತವಕಗೊಂಡಿತು. ಆದರೆ ಪತ್ತೆಯೇ ಇಲ್ಲ. ಆತನ ಬೂಟಿನ ಸದ್ದು ಮಾತ್ರ ನನ್ನ ಕಿವಿ ಮುಟ್ಟಿತು. ಆತನನ್ನು ಕಣ್ಣೆತ್ತಿ ನೋಡಬಾರದೆಂದು ಹಠ ತೊಟ್ಟಿದ್ದು ನನ್ನ ಮನಸ್ಸು ಈಗ ಎದುರಿಗೆ ಹೋಗಿ ನೋಡುವುದಕ್ಕಿಂತ ಈಗಲೇ ಕದ್ದು ಸರಿಯಾಗಿ ನೋಡುವುದು ಒಳ್ಳೆಯದು ಎಂದು ಬೋಧಿಸಿತು. ನಾನು ಅತ್ತಿತ್ತ ತಡಕಾಡಿದೆ. ಹಾಲಿನ ಕಡೆಗೆ ಒಂದು ಕಿಟಕಿ ಸಹ ಇಲ್ಲ, ಇರುವುದು ಬಾಗಿಲೊಂದೇ. ಅದನ್ನು ತೆರೆದು ನೋಡಲು ಸಾಧ್ಯವಿರಲಿಲ್ಲ. ನಾನು ಅಡುಗೆಯ ಮನೆಯಲ್ಲಿದ್ದರೆ ಚೆನ್ನಾಗಿರ್ತಿತ್ತು ಎಂದು ಒದ್ದಾಡಿಕೊಂಡೆ. ನನ್ನ ಮನದ ಗಲಿಬಿಲಿಯಲ್ಲಿ ಹೊರಗಡೆಯ ಮಾತು ತಲೆಗೆ ಹತ್ತಲಿಲ್ಲ. ವೇಳೆ ಎಷ್ಟು ಕಳೆಯಿತೆಂದೂ ಗೊತ್ತಿಲ್ಲ. ರೂಮಿನ ಬಾಗಿಲು ಟೊಕ್ಕೆಂದಿತು. ನಾನು ಆತುರದಿಂದ ಬಾಗಿಲು ತೆರೆದೆ. ಹೊರಗಡೆ ದಯಮಾಡಿಸಬೇಕು, ಕೈ ನೀಡಿದಳು ಶ್ಯಾಮ. ಹೋಗೆ, ನಾನು ಬಿಂಕಗೈದೆ. ಕಂಡಿದ್ದೀನಿ ಬಾರೆ ಎನ್ನುತ್ತಾ ಅವಳು ನನ್ನ ಬಲಗೈ ಹಿಡಿದು ಎಳೆದುಕೊಂಡು ನಡೆದಳು. ಕಂಪಿತ ಪಾದಗಳಿಂದ ಕುರಿಯಂತೆ ಅವಳ ಹಿಂದೆ ನಡೆದೆ. ಊಟದ ಮನೆಯಲ್ಲಿ ಅವಳು ನನ್ನ ಕೈ ಬಿಟ್ಟಳು. ನಾನು ಗೋಡೆಯ ಬದಿಯಲ್ಲಿ ಮುದುರಿ ನಿಂತೆ. ಅಡುಗೆ ಮನೆಯಿಂದ ಹೊರಗೆ ಬಂದ ಶಂಕರಮ್ಮ ನನ್ನನ್ನು ನೋಡಿ, ಇಲ್ಲೇ ಕೂತ್ಕೋ ಬಾ ತಾಯಿ, ಇವರೇ ನಿಮ್ಮತ್ತೆ ನೋಡು, ಇವಳೇ ನಿನ್ನ ನಾದಿನಿ, ಬಾ, ನಾಚಿಕೆ ಯಾಕೆ, ಕೂತ್ಕೋ ಬಾ ಎಂದು ನನ್ನ ಅತ್ತೆಯಾಗುವವರ ಕಡೆ ತಿರುಗಿ, ನಿಮಗೆ ಸರಿಯಾದ ಸೊಸೆ ಜಯಮ್ಮನೋರೆ, ಭೋ ಗಂಭೀರಸ್ತೆ ಹುಡುಗಿ, ನಿಮ್ಮನೆಗೆ ಹೇಳಿ ಮಾಡಿಸಿದಾಗಿದ್ದಾಳೆ ನೋಡಿ. ನಾನು ಹಾಗೆ ನಿಂತು ಜಯಮ್ಮನವರ ಕಡೆ ನೋಡಿದೆ. ಆ ಗಳಿಗೆಯೇ ನನ್ನ ಸೊಕ್ಕು ಸ್ವಲ್ಪ ಇಳಿಯಿತು. ಜಯಲಕ್ಷ್ಮಿಯ ಕಳೆಯ ಆಕೆಯ ಮುಖ ತರಂಗದಂತೆ ಬಿಳುಕಿ ಹರಿದ ಕೂದಲ ದಪ್ಪ ಗಂಟು ಹಾಕಿ ಮಲ್ಲೆ ಮುಡಿದು ಅಡ್ಡ ಕುಂಕುಮ ಇಟ್ಟಿದ್ದರು. ಕೆನ್ನೆಗೆ ತೆಳೆದ ಹಳದಿ ನಾನು ನಿಂತಲ್ಲಿಗೆ ಕಾಣುವುದು. ಅವರ ವಯಸ್ಸಿಗೆ ಭೂಷಣವೆನ್ನುವಷ್ಟು ಸ್ಥೂಲ ಶರೀರ. ಮಂಗಳಗೌರಿ ಅಂತಿದ್ದಾರೆ ಆಕೆ. ಎರಡು ಕೈ ತುಂಬ ಕೆಂಪಿನ ಬಳೆ, ಓಲೆ ಮೂಗುಬಟ್ಟು, ಮಾಂಗಲ್ಯ, ಹಸಿರು ಸೀರೆಗಳಿಂದಂತೆ ಪ್ರಶಾಂತವಾಗಿದ್ದ ಆಕೆಯ ಮುಖ ನೋಡಿ ನಾನು ತಣ್ಣಗಾದೆ. ಆಕೆ ನನ್ನ ಕಡೆ ನೋಟ ಬೀರಿ ಸ್ವಲ್ಪ ಸರಿದು ಕುಳಿತು, ಬಾಮ ಕುತ್ಕೋ ಇಲ್ಲಿ ಎಂದರು ಹಿತದಿಂದ. ಅಷ್ಟರಲ್ಲಿ ಅಮ್ಮನೂ ಹೇಳಿದ್ರು, ಬಾರೆ ಅವರಿಗೆ ನಮಸ್ಕಾರ ಮಾಡಿ ಕುಳಿತುಕೊಳ್ಳೆ ಅಲ್ಲಿ. ಜಯಮ್ಮನವರ ಸೌಜನ್ಯಕ್ಕೆ ನಾನು ಸೋತೆ. ಮೆಲ್ಲನೆ ಅವರಿಗೆ ನಮಸ್ಕರಿಸಿ ಪಕ್ಕದಲ್ಲಿಯೇ ಕುಳಿತೆ. ಆದರೆ ಒಂದು ತಪ್ಪಾಗಿ ಹೋಯಿತು. ಯಾರ ಎದುರಿಗೆ ನಾನು ಕುಳಿತುಕೊಳ್ಳಬಾರದೆಂದು ನಿರ್ಧರಿಸಿದ್ದೆನೋ ಸರಿಯಾಗಿ ಅವರ ಎದುರಿಗೆ ಕುಳಿತು ಬಿಟ್ಟಿದ್ದೆ. ಪುಣ್ಯಕ್ಕೆ ಅವರು ಹಾಲಿನಲ್ಲಿ, ನಾನು ಊಟದ ಮನೆಯಲ್ಲಿ. ನನಗರಿಯದಂತೆ ನಾನು ಮುಖವೆತ್ತಿ ನೋಡಿದೆ. ಮೊದಲು ಸೂರಪ್ಪನವರು, ಎರಡನೇ ಸುಬ್ಬರಾಯರು, ಮೂರನೇ ಅಳಿಯ ದೇವರು ಸಲಾಗಿ ಕುಳಿತಿದ್ದರು. ಅವರ ತೊಡೆಯನ್ನು ಒರಗಿ ರಮೇಶ ನಿಂತಿದ್ದ. ಅವರ ದುಂಡಗಿನ ಕೈ ರಮೇಶನ ಕೆನ್ನೆ ಸವರುತ್ತಿತ್ತು. ನನ್ನ ಕಣ್ಣು ಅವರ ಮುಖವನ್ನು ತಾಗಿತೋ ಇಲ್ಲವೋ, ನನ್ನ ಕಣ್ಣು ಕತ್ತಲುಗಟ್ಟಿತು. ತಲೆ ಗಿರ್ರ್ ಎಂದಿತು. ಬವಳಿ ಬಂದಂತಾಯಿತು. ನೆಲಕ್ಕೆ ಎಡಗೈ ಊರಿ ಮುಖ ತಗ್ಗಿಸಿದೆ. ನನ್ನ ಮನಸ್ಸು ಯೋಚಿಸಿತು, ನಿಜವಾಗಿ ಇವರು ನನ್ನನ್ನು ಮದುವೆಯಾಗಲು ಬಂದಿದ್ದಾರೆಯೇ? ಸುಳ್ಳಿರಬೇಕು, ಇವರು ನನ್ನನ್ನು ಒಪ್ಪಲಾರರು.
ಸೌಂದರ್ಯೋಪಾಸಕರಾದರೆ ಎಂದೆಂದಿಗೂ ನನ್ನನ್ನು ಒಪ್ಪುವುದಿಲ್ಲ. ಇವರು ಕೇವಲ ಹಣಕ್ಕೆ ಬಂದವರು, ಇಲ್ಲದಿದ್ದರೆ ಹುಡುಗಿಯನ್ನು ನೋಡುವ ಅಗತ್ಯವಿಲ್ಲವೆಂದು ಹೇಳುತ್ತಿದ್ದರೆ. ಈಗ ನನ್ನನ್ನು ಒಪ್ಪುತ್ತಾರೋ ಇಲ್ಲವೋ? ತಮ್ಮ ಚೆಲುವನ್ನು ಪ್ರದರ್ಶಿಸಿ ಹೋಗಲು ಬಂದವರಿರಬೇಕು. ಅಥವಾ ಮತ್ತೆರಡು ಸಾವಿರ ಜಾಸ್ತಿ ಕೇಳಬಹುದು. ಅಯ್ಯೋ, ಅಣ್ಣನಿಗೇಕೆ ಈ ಭ್ರಮೆ? ಅಣ್ಣ ಅಮ್ಮ ಎಷ್ಟು ಸಂಭ್ರಮ ಪಡುತ್ತಿದ್ದಾರೆ. ಹಾಯ್ ಭಗವಂತ, ನಾನು ಇವರನ್ನು ನೋಡದೆಯೇ ಇದ್ದಿದ್ದರೆ ಚೆನ್ನಾಗಿತ್ತು. ಹಾಯಾಗಿ ನಿಶ್ಚಿಂತೆ ಆಗಿರ್ತಿದ್ದೆ. ಇವರಿಗೆ ಸುಂದರನೆಂಬ ಹೆಸರು ಏನೇನೂ ಸಾಲದು. ಪಾಪ ಸೂರಪ್ಪನವರಿಗೆ ಏನೇನೂ ಗೊತ್ತಿಲ್ಲ. ಎಲ್ಲರಂತೆ ಅವರು ಮನ್ಮಥ ಎಂದು ಹೇಳಿಬಿಟ್ಟರು. ಮನ್ಮಥನನ್ನು ಕಂಡವರು ಯಾರು? ಸ್ನೇಹಿತರೆ, ಈ ಒಂದು ಕಾದಂಬರಿ ತಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು, ನಮಸ್ಕಾರ.